ಫೈನಲಿ ರೆಡಿಯಾಗಿ ಹೊರಟಿದ್ದೀವಿ ನೋಡಿ, ಕೊನೆವರೆಗೂ ವಿಡಿಯೋ. ನಿಮ್ಮಮ್ಮ ನೋಡಿ ಹೆಂಗ್ ನೋಡ್ಲಿಕತ್ತಿ.
ನೈಟೆಲ್ಲ ಜರ್ನಿ ಮಾಡಿ ಫೈನಲಿ ಬಂದ್ವಿ. ಬಂದಮೇಲೆ ಅಲ್ಲಿಂದ ಆಟೋ ಮುಗಿಸ್ಕೊಂಡು ಹೋಗ್ತಾ ಇದ್ವಿ. ಅಲ್ಲಿಂದ ಬಂದಮೇಲೆ ಲಗೇಜ್ ಕೌಂಟ್ರಲ್ಲಿ ಲಗೇಜ್ಗಳು ಹಾಕಿ ಹೂವು ಮತ್ತು ಕಾಯೆಲ್ಲ ತಗೊಂಡು ಮೆಟ್ಲು ಹತ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಮೂರು ಸಾವಿರದ ನಾಲ್ಕುನೂರ ಐವತ್ತು ಮೆಟ್ಲಿದೆ ಅಂತೆ, ಹತ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಫೈನಲಿ ಮೆಟ್ಲು ಹತ್ಬೇಕಾದ್ರೆ ಕಾಫಿ ಮತ್ತು ಲೆಮನ್ ಜ್ಯೂಸು ಕುಡ್ಕೊಂತ ನಾನಂತೂ ಮೆಟ್ಲು ಹತ್ತಿದೆ.
ಅಲ್ಲಿ ಗಾಳಿ ಗೋಪುರಕ್ಕೆ ಬಂದೀವಿ.
ಗಾಳಿ ಗೋಪುರಕ್ಕೆ ಬಂದು ಮತ್ತೆ ತುಂಬ ಹೊಟ್ಟೆ ಹಸಿತಾಯಿತು, ಟಿಫನ್ ಮಾಡಿ
ಫೈನಲಿ ಎರಡ್ ಸಾವಿರದ ಐದ್ನೂರು ಮೆಟ್ಲು ಹತ್ತಿದೀವಿ. ಇನ್ನೂ ತೌಸಂಡ್ ಬ್ಯಾಲೆನ್ಸ್ ಇದೆ. ಜೈ ಶ್ರೀರಾಮ್.
ನಮ್ಮ ಬಾಸ್ ಹತ್ರ ಬರಬೇಕಾದ್ರೆ ಅಲ್ಲೆಲ್ಲ ಭಜನೆ ಅದು ನಡೀತೈತೆ. ಸ್ವಲ್ಪ ಅಲ್ಲಿ ಒಂಚೂರು ವಿಡಿಯೋ ಮಾಡಿ ಮಾಡಿದೆ. ಮತ್ತೆ ಮಾಡಿದ್ಮೇಲಂತೂ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅಲ್ಲಿ ಅಳಿಲು ನನ್ಗೆ ಫಸ್ಟ್ ಟೈಮ್ ಈ ಥರ ಅಳಿಲು ನೋಡಿದ್ದು ನಂಗಂತೂ ಇಷ್ಟ ಆಯಿತು. ಮತ್ತು ಕ್ಲೈಮೇಟ್ ಎಲ್ಲ ಚೆನ್ನಾಗಿತ್ತು.
ಮೊಬೈಲ್ ಕಿತ್ಕೊಡುತ್ತೆ ಆಮೇಲೆ, ಹುಷಾರು. ಬ್ಯಾಗು ಬ್ಯಾಗು ಮಗ. ಹಾ, ನಿಂದೆ ಬ್ಯಾಗು. ನಿನ್ ಬ್ಯಾಗ್ ಮೇಲೆ ಕಣ್ ಬೀಳ್ತಿರೋದು. ಬ್ಯಾಗ್ ಹತ್ರ ಬರುತ್ತೆ, ಬ್ಯಾಗ್ ಎತ್ಕೊಂಡೋದ್ರೆ ಮುಗೀತು ಮೇಲೆ.
ಗೈಸ್, ತಿರುಮಲದಲ್ಲಿ ಮಳೆ ನೋಡಿ ತುಂಬಾ ಬಂದಿದೆ. ಫೈನಲಿ ಮೂರ್ ಸಾವಿರದ ನಾಲ್ಕುನೂರದ ಐವತ್ ಮೆಟ್ಲು ಕಂಪ್ಲೀಟ್ ಆಯ್ತಲ್ಲ. ಹಾ, ಫೈನಲಿ ಇಲ್ಲಿಗೆ ಮುಗೀತು. ಮತ್ತೆ ಇಲ್ಲಿಂದ ಎಂಟು ಕಿಲೋಮೀಟರ್ ಇದೆ ಅಂತೆ, ಅಲ್ಲಿಗೆ ಹೋಗ್ಬೇಕು ನಡ್ಕೊಂತ.
ಫೈನಲಿ ಬೆಟ್ಟ ಹತ್ಕೊಂಡು ಬಂದ್ವಿ. ಬಂದು ಇಲ್ಲಿ ಎಲ್ಲ ಜಾತ್ರೆ ನೋಡ್ಬೇಕಂದ್ರೆ, ಜಾತ್ರೆ ಅಂದರೆ ಹೆಣ್ಮಕ್ಳಿಗೆ ತುಂಬಾ ಇಷ್ಟ ಅಲ್ವಾ? ಸೊ ಅಂತೂ ಇಂತೂ ಬೆಟ್ಟ ಹತ್ಕೊಂಡ್ರೆ ಮಳೆ ಅಂದರೆ ಮಳೆ ಬಂತು. ಅಂತೂ ಇಂತೂ ಟೆಂಪಲ್ ಹತ್ರ ಬಂದ್ವಿ. ಬಂದ್ವಿ ಟೆಂಪಲ್ ಹತ್ರ. ಟೆಂಪಲ್ ಹತ್ರ ಒಂದು ರೌಂಡ್
ಫೈನಲಿ ತಿರುಮಲಕ್ ಬಂದಿದ್ವಿ.
ಕೊಳವೆಲ್ಲ ಸ್ನಾನ ಗೀನ ಮಾಡಿ ಫೋನ್ ಅದೆಲ್ಲ ಲಗೇಜ್ ಬ್ಯಾಗೆಲ್ಲ ಹಾಕಿ ದರ್ಶನ ಗಿರ್ಶನ ಮಾಡ್ಕೊಂಡು ಬಂದು ಪ್ರಸಾದ ತಿಂದು ಬಂದು ಮನೆ.